ಹಂಗೆ ಭಾಳ ಟೈಟಾಗಿರ್ತಕ್ಕಂಥದ್ದು ಇರ್ಬೇಕು ಪೊಲೀಸರು. ಎಸ್, ನಾವು ನಮ್ಮದೇ ಆದಂಥ ಕೆಲಸ ಇರ್ತವೆ ಪೊಲೀಸವ್ರದ್ದು, ಭಾಳ ಅತ್ಯಂತ ಸಾಮಾಜಿಕ ಜವಾಬ್ದಾರಿ ಇರ್ತದೆ ನಮ್ಮ ಮೇಲೆಲ್ಲ. ಅತ್ಯಂತ ಹೆಚ್ಚಿಗೆ ನಾವು ಜನಗಳನ್ನ ನಿಕಟವಾಗಿ ನೋಡೋದ್ರಿಂದ ಮತ್ತು ಅವ್ರ ಜೊತೆ ಸಂಭಾಷಣೆಗಳು ಮತ್ತು ಅವ್ರನ್ನ ನಾವು ಮಾತಾಡಿಸೋದ್ರಿಂದ, ಕನ್ಸೋಲ್ ಮಾಡೋದ್ರಿಂದ, ನಮ್ಮ ಹತ್ರ ಬರೋದ್ರಿಂದ ಅತ್ಯಂತ ಎಚ್ಚರಿಕೆಯಿಂದ ನಾವು ನಡ್ಕೋಬೇಕು. ಎಲ್ಲೋ ಒಂದೊಂದು ಕಡೆ ನಾವು ಫೇಲ್ ಆಗಿಬಿಡ್ತೀವಿ. ಅಂಥ ವಿಚಾರಗಳಲ್ಲಿ ಎಲ್ಲ ವಿಚಾರಗಳನ್ನ ಒಟ್ಟುಗೂಡಿಸ್ಕೊಂಡು ಇಂಥವನ್ನೆಲ್ಲನೂ ನನ್ನ ಲೆಕ್ಕದಲ್ಲಿ ನಮ್ಮ ಇವರು ಪರಶುರಾಮ್ ಅವರು ಮತ್ತು ನಮ್ಮ ರುದ್ರ ಶ್ರೀನಿವಾಸ್ ಅವರು ಈ ಕಥೆನ ನನ್ನ ಲೆಕ್ಕದಲ್ಲಿ ಒಂದು ಲೆಕ್ಕಾಚಾರದಲ್ಲಿ ಒಂದು ಮಾಡ್ಕೊಂಡಿರ್ತಕ್ಕಂಥದ್ದು ನಂಗೆ ಅನ್ನಿಸ್ತು. ಇವ್ರು ಮಾತಾಡಿದಾಗ, ನನಗೆ ಹೇಳ್ದಾಗ ನಾನು ಅಲ್ಲಲ್ಲೇ ಏನು ಬದಲಾವಣೆ ಮಾಡ್ಕೋಬೋದು ನೀವು ಅಂತಲೂ ಸಹ ಹೇಳಿದ್ದೀನಿ. ಯಾಕೆಂದರೆ ವಾಸ್ತವಿಕತೆಗೆ ಹತ್ರ ಇರಬೇಕು. ನಾವು ಯಾವುದೋ ವಿಜೃಂಭಣೆಗೋಸ್ಕರನೇ ಆಗಲಿ, ಯಾರನ್ನೂ ಮೆಚ್ಚುಕೆ ಆಗಲಿ, ಮತ್ತು ಇನ್ನೇನೋ ಅನ್ನೋಕ್ಕೆ ಯಾವ ಕಾರಣಕ್ಕೂ ಮಾಡಿದ್ರೆ ಅದೆಲ್ಲೂ ನಾವು ಫೇಲ್ ಆಗಿಬಿಡ್ತೀವಿ ಮತ್ತು ಅದರಿಂದ ಸಕ್ಸಸ್ ಕಾಣೋಕ್ಕೆ ಸಾಧ್ಯನೇ ಆಗೋದಿಲ್ಲ ಯಾವುದೇ. ಈಗಾಗಲೇ ನಾವು ಹಲವಾರು ಉದಾಹರಣೆಗಳನ್ನ ಈಗಾಗಲೇ ನೋಡಿದ್ದೀವಿ. ಯಾರು ಕಷ್ಟಪಡ್ತಾರೋ ಮತ್ತು ಯಾರು ಅತ್ಯಂತ ಹೆಚ್ಚಿಗೆ ಅದರಲ್ಲಿ ತೊಡಗಿಸ್ಕೊಂಡು ಬಹಳ ಕ್ರಿಯೇಟಿವಿಟಿ ಪ್ರತಿನಿತ್ಯ ಅದರ ಬಗ್ಗೆ ಅವನು ಆರಾಧಿಸಿದ್ರೆ ಮಾತ್ರನೇ ನನ್ನ ಲೆಕ್ಕದಲ್ಲಿ ಈ ಒಂದು ತಾರ್ಕಿಕ ಅಂತ್ಯಕ್ಕೆ ತೊಗೊಂಡು ಹೋಗ್ಬೋದು ಈ ಒಂದು ಸಿನಿಮಾಟೋಗ್ರಫಿ ಒಳಗಡೆ ಸಿನಿಮಾ ತೆಗೆಯುವಂಥದ್ರಲ್ಲಿ ಅಂತ ಅನ್ನಿಸ್ತದೆ. ಮೊದಲನೇ ದಿವಸ ಬರ್ತಕ್ಕಂಥದ್ದೇ ಭಾಳ ಕಷ್ಟ ಆಗುತ್ತೆ ಅದೇ ಜನ ಕೂರಿಸೋದು. ಮೊದಲನೇ ದಿವಸ ಯಾರಾದರೂ ಈಗ ಹೊಸದಾಗೆ ಏಯ್ ಹೊಸ ತಂಡ ಅಂತ ಅಂದ್ರೆ ಏನು ತೆಗೆದುಬಿಟ್ಟಿರ್ತಾರೆ ಅವ್ರಿಗೆ, ಏನು ಮಹಾ ಗೊತ್ತು ಅವ್ರಿಗೆ, ಏನು ಕಲ್ತ್ಬಿಟ್ಟಿರ್ತಾರೆ ಅವರು, ಎಲ್ಲಿ ಅನುಭವ ಆಗ್ಬಿಟ್ಟಿದೆ, ಬರೀ ಇದೇನೆ. ಯಾರೂ ಸಹ ನಮ್ಮನ್ನು ನಿಮ್ಮನ್ನು ಹೊಸದಾಗಿ ಏನಾದರೂ ಮಾಡಿದಾಗ ಪ್ರೋತ್ಸಾಹ ಮಾಡ್ತಕ್ಕಂಥ ಅತ್ಯಂತ ಭಾಳ ಕಮ್ಮಿ. ಯಾರು ಅಂತಂದರೆ ಜನಗಳು. ಯಾಕಂದ್ರೆ ನಮ್ಮ ಮೇಲೆ ಕಾನ್ಫಿಡೆನ್ಸೇ ಇರುವುದಿಲ್ಲ, ಇವ್ರಿಗೇನು ಗೊತ್ತಿರುತ್ತೆ, ಏನು ಕಲ್ತಿಲ್ಲ. ಅದು ಸತ್ಯನೇ. ಯಾವುದೋ ಅನುಭವದ ಮುಂದೆ ನನ್ನ ಈ ಜಗತ್ತಲ್ಲಿ ಯಾವ ಝೀರೋ, ಅನುಭವನೇ ಮುಖ್ಯ. ಅನುಭವ ಇಲ್ಲ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ. ಅದ್ರ ಜೊತೆಯಲ್ಲಿ ಅವನು ಆಗಲೇ ಅವನು ಅನುಭವ ಪಡೆದಿದ್ದಂಥದ್ದು ಮತ್ತು ಅವನದೇ ಆದಂಥ ಶಕ್ತಿ, ದೈತ್ಯ ಶಕ್ತಿ ಏನು ಬೆಳೆಸ್ಕೊಂಡಿರ್ತಾರೋ ಒಳಗಡೆ, ಅದು ಇನ್ಹೆರಿಟೆನ್ಸ್ ಪವರ್ ಅಂತ ಕರೀತಾರೆ. ಆ ಮನುಷ್ಯನಲ್ಲಿರ್ತಕ್ಕಂಥ ಚಾಲಾಕಿತನ ಅನ್ನುವಂಥದ್ದು ಅದು ಸಕ್ಸಸ್ ಆಗ್ತಕ್ಕಂಥದ್ದು ಕೆಲವಷ್ಟು ಡೈರೆಕ್ಟರ್ಗಳಲ್ಲಿ ಈಚೆ ಬಂದ್ಬಿಡುತ್ತೆ. ಅದು ಅದನ್ನು ತೋರಿಸೋದಕ್ಕೂ ಸಹ ಪ್ರಯತ್ನ ಪಟ್ಟಿದ್ದಾರೆ, ಅವ್ರು ನಿರಂತರವಾಗಿ ಹೋಗ್ತಾರೆ. ಆದರೆ ಬರಲೇಬಾರ್ದು ಹೊಸಬ್ರುಗಳು ಈ ನಿರ್ದೇಶನ ಮಾಡೋದಕ್ಕೆ ಸೋತೋಗ್ಬಿಡ್ತಾರೆ, ಅವ್ರ ಕೈಲಿ ಆಗಲ್ಲ, ಅವ್ರಿಗೇನು ಗೊತ್ತು ಅಂತ ಅನ್ನುವಂಥದ್ದು ತೀರಾ ನನ್ನ ಲೆಕ್ಕದಲ್ಲಿ ಅದು ನಗಣ್ಯ, ಅದರಿಂದ ಏನು ಪ್ರಯೋಜನ ಆಗಲ್ಲ ಅಂತ ಅನ್ನಿಸ್ತದೆ. ಬಟ್ ಈ ಒಂದು ಏನು ಸಬ್ಜೆಕ್ಟ್ ಮಾಡ್ಕೊಂಡಿದ್ದಾರೋ ನನಗಂತೂ ಅನ್ನಿಸ್ತು ಇದು ವಾಸ್ತವಿಕತೆಗೆ ಹತ್ರ ಇದೆ. ಇನ್ನೂ ಅದನ್ನ ಗಟ್ಟಿತನ ಮಾಡಬೇಕು ಒಳಗಡೆ, ಮತ್ತು ಸಂಭಾಷಣೆಗಳಲ್ಲಿ ಕೆಲವಷ್ಟು ಇನ್ನೂ ಅದನ್ನ ಭಾಳ ಶಾರ್ಪಾಗಿ ಸಂಭಾಷಣೆಗಳು ಮಾಡಬೇಕು. ಒಂದು ಸಂಭಾಷಣೆನೂ ಸಹ ಒಂದೇ ಒಂದು ಸಂಭಾಷಣೆ ಯಾವುದೇ ಒಂದು ಸಿನಿಮಾದಲ್ಲಿ ಅದು ಮಾತಾಡ್ತು ಅಂದರೆ ಅದು ಚಿನ್ನ ಅಲ್ಲ, ಬೆಳ್ಳಿ ಅಲ್ಲ, ಅದು ಡೈಮಂಡಾಗೇ ಇರಬೇಕು. ಯಾಕೆಂದರೆ ಜನ ಕೂತ್ಕೊಂಡು ಕೇಳ್ತಾ ಇರ್ತಾರೆ ಅಲ್ಲಿ, ಇದು ಸರಿ ಇದು ಸರಿ ಇಲ್ಲ ಅಂತೇಳಿ ಒಂದು ಸೆಕೆಂಡ್ ಒಳಗಡೆ ತೀರ್ಮಾನ ನಮ್ಮನ್ನು ಜಳ್ಳು ಮಾಡ್ಬಿಟ್ಟು ಬಿಸಾಕ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ ಆಚೆ. ಯಾವುದೇ ನಿರ್ದೇಶಕರನ್ನ ಸುಮ್ಮನೆ ಹಿಂಗೆ ಇಸಕ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ ಆಚೆ.
ಫೋನ್ಗಳು ಎತ್ಕೊಂಡು. ಆ ಕಾರಣಕ್ಕೆ ನಾವೇನು ಅದನ್ನು ಬರಿತೀವಿ, ಅದರ ಗಟ್ಟಿತನ ಏನು, ಹೇಗೆ ತೊಡಗಿಸ್ಕೊಂಡಿದ್ದೀವಿ, ಮತ್ತು ಈ ಚಿತ್ರವನ್ನು ಹೇಗೆ ಯಾವ ಒಂದು ಮಡಿಲು ಅಂತ ಕರಿತೀವಿ ಅಂತ ಅಂದರೆ ಯಾವ ಜಾಗಗಳಲ್ಲಿ ಅದನ್ನು ದೃಶ್ಯನ ನಾವು ಸೆರೆ ಹಿಡಿತೀವಿ ಅನ್ನುವಂಥದ್ದು. ಸುಮ್ಮನೆ ಏನೋ ನಾವು ಮಾಡ್ತೀವಿ ಅಂಥೇಳಿ ಎಲ್ಲೋ ಕ್ಯಾಮ್ರಾಗಳನ್ನ ಇಟ್ಟು ಯಾವುದೋ ಒಂದು ಅವ್ನು ಮಾತಾಡುವಂಥದ್ದನ್ನ ಸೆರೆ ಹಿಡಿತೀವಿ ಅಂತಂದರೆ ಎಲ್ಲೋ ಅದಕ್ಕೆ ಜಾಗ ಯಾವುದು, ಪ್ರತಿಯೊಂದಕ್ಕೂ ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಬೇಕು. ಒಂದು ಕ್ಯಾಮ್ರಾದಲ್ಲಿ ಒಂದು ಅದು ಸೆರೆ ಹಿಡಿತಾ ಇದೆ ಅಂತ ಹೇಳಿದ್ರೆ ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಇಲ್ಲ, ಅದಕ್ಕೊಂದು ಫ್ರೇಮ್ ವರ್ಕ್ ಇಲ್ಲ, ಅದರಿಂದ ಅದನ್ನು ಅದು ಮಾತಾಡ್ತಾ ಇಲ್ಲ ಆ ದೃಶ್ಯ ಅಂತ ಅನ್ನುವಂಥದ್ದಾದರೆ ಅದೇನು ಪ್ರಯೋಜನ ಇಲ್ಲ. ನನಗೆ ಹಂಗೆ ಅನ್ನಿಸ್ತದೆ. ಯಾಕೆ ಅಂತಂದರೆ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರುವಂಥ ಸಮಯದಲ್ಲಿ ನಾನು ಅದನ್ನು ನೋಡ್ತೀನಿ. ಹೇಗೆ ಸಿನಿಮಾಟೋಗ್ರಫಿನಲ್ಲಿ ಈ ಸಿನಿಮಾ ತೆಗಿತಾ ಇರ್ತಕ್ಕಂಥ ಒಬ್ಬ ಸಿನಿಮಾಟೋಗ್ರಫರು ಎಷ್ಟು ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ ಅಂದರೆ ಆ ದೃಶ್ಯನೇ ಆ ಕಥೆನ ಹೇಳ್ತಕ್ಕಂಥದ್ದು, ಅದರಿಂದ ಏನೋ ಏನು ತೋರಿಸ್ತಕ್ಕಂಥದ್ದು ಅವರು ಅನ್ನುವಂಥದ್ದನ್ನ ಭಾಳ ಬೇರೆ ಭಾಷೆಗಳಲ್ಲಿ ಅದನ್ನು ಚೆನ್ನಾಗಿ ಬಳಸ್ತಾರೆ. ಅದನ್ನು ನಾವು ನೋಡ್ತಾ ಇರ್ತಕ್ಕಂಥದ್ದಿದೆ. ಅದಕ್ಕೆ ಇವ್ರಿಗೆ ಹೇಳಿದೆ ನಾನು, ಆ ಥರದನ್ನ ಖಂಡಿತವಾಗ್ಲೂ ತಾವುಗಳು ಬಳಸ್ಕೋಬೇಕು. ಅದನ್ನು ಬಳಸ್ಕೊಂಡು ಆ ಥರದ್ನೆಲ್ಲನೂ ತಾವುಗಳೆಲ್ಲ ಸೇರಿಸ್ಕೊಂಡ್ರೆ ಸಿನಿಮಾದಲ್ಲಿ ತಮ್ಗೆ ಅನುಕೂಲ ಆಗ್ತದೆ ಈ ಸಿನಿಮಾನ ಅಂತ ಹೇಳಿ ಒಂದು ಚಾಲೆಂಜ್ ಇದು ಹೊಸ ಡೈರೆಕ್ಟರ್ಗಳಿಗೆ ಒಂದು ಬಿಗ್ಗೆಸ್ಟ್ ಚಾಲೆಂಜ್ ಆಗಿರೋದ್ರಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.